ವೈಸಿ ಮಯೂರ್ ಅವರಿಗೆ, ಸಿದ್ದು ರಾಯಣ್ಣ ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್.
ನಾಗರಿಕರಿಗೆ ಪ್ರಾಣ ಹಿಂಸೆ ಮಾಡುತ್ತಿರುವ ಗ್ರಾಮ ಪಂಚಾಯತ್ ಆಡಳಿತ ವ್ಯವಸ್ಥೆಗೆ ಅವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸದೆ ಅವರೊಂದಿಗೆ ನಾಗರಿಕರೊಂದಿಗೆ ಚೆಲ್ಲಾಟ ಆಡುತ್ತಿರುವ ಗ್ರಾಮ ಪಂಚಾಯತ್ ಆಡಳಿತ ವ್ಯವಸ್ಥೆಗೆ ಜಿಂದಾಬಾದ್ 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 ಜಿಂದಾಬಾದ್. ಬೋಲೋ ಭೀಮ್ ಭಗವಾನ್ ಕಿ, ಬೋಲೋ ಬುದ್ಧ ಭಗವಾನ್ ಕಿ. ಆಗಮಿಸಿದಂತ ನಮ್ಮ ಜಿಲ್ಲಾ ಸಂಚಾಲಕ ಇವತ್ತು ಅಧಿಕಾರಿಗಳ ತಪ್ಪದೋ ಏನು ಕಲಿಕೇರಿ ಜನತೆ ತಪ್ಪದೋ ತಿಳಿಯಲಾಗ್ಯದ. ಯಾಕೆ ಹೇಳ್ತೀರಪ್ಪ ಅಂತಂದ್ರೆ ನಾಚಿಕೆ ನಿಮ್ಗೆ ಎಲ್ಲರಿಗೂ ಬರ್ಬೇಕು. ಈ ರೋಡ್ಗಳು ಈ ಎಲ್ಲ ವ್ಯವಸ್ಥೆ ನೋಡಿದ್ರ ಇವತ್ತು ತಾ ಅಧಿಕಾರಿಗಳ ತಪ್ಪಲ್ಲ, ನಿಮ್ದೇ ತಪ್ಪ ತಿಳ್ಕೊತೀನಿ ನಾನು. ಯಾಕಪ್ಪ ಅಂತಂದ್ರೆ ನಿಮ್ಮಲ್ಲಿ ಚಪ್ಪಲ್ ದುರಸ್ತಿಲ್ಲ. ಚಪ್ಪಲ್ ತಗೊಂಡು ಹೊರಲು ಏನೇನು ಸವಲತ್ತವಲ್ಲ ಅವೆಲ್ಲ ಸವಲಿ ಕೂಟ ತಗೋಬೇಕು. ಇವತ್ತಿನ ದಿವಸ ಸೋಮವಾರ ಎಲ್ಲಾ ಬೇಡಿಕೆಗಳು ಹಾಕ್ಯಾರ. ಇವತ್ತು ರೈತರ ಬೇಡಿಕೆ ಅವ, ಇವತ್ತ ಗ್ರಾಮ ಪಂಚಾಯತಿಯಲ್ಲಿ ಅದು ಆಗಿರ್ತಕ್ಕಂಥ ಅನ್ಯಾಯಗಳ ಬೇಡಿಕೆ ಎಲ್ಲ ಹಾಕ್ಯಾರ. ಇವತ್ತು ಹೋರಾಟ ಮಾಡಕ್ಕೆ ಎಷ್ಟೋ ಜನ ಬಂದಿರಿ, ಕಲಿಕೇರಿ ಜನ ಎಲ್ಲನೂ ಇವತ್ತು ದಿವಸ ಭಾಗಿಯಾಗಿ ಬೆಂಬಲ ಕೊಡ್ಬೇಕಾಗಿತ್ತು. ರೈತರು ಬಂದಿಲ್ಲ, ಎಟ್ಟಿಟ್ಟು ಕ್ಯಾನಲ್ಗಳು ನಿಂತು ಇವತ್ತ ಎದಕ್ಕೆ ಹೋರಾಟ ಮಾಡತ್ತೀವಿ? ನಮ್ಮ ಸಂಬಂಧ ಅಲ್ಲ, ನಿಮ್ಮ ದೊಡ್ಡ ಜಾತಿಯವರು ಆಸ್ತಿಗಳು ಬರ್ತಾವ. ಇವತ್ತಿನ ದಿವಸ ನೀವು ಮೊದಲು
ಗೋವಿನಗೋಸ್ಕರ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇರ್ತಕ್ಕಂಥದ್ದು ಒಂದು ನಮಗೆ ಸಂತೋಷದ ವಿಷಯ. ಯಾಕಪ್ಪ ಅಂದ್ರ ಅನ್ಯಾಯ ಅತ್ಯಾಚಾರ ಎಲ್ಲಿ ನಡೆಯುತ್ತೋ ಅಲ್ಲಿ ಡಾಕ್ಟರ್ ಡಿ ಜಿ ಸಾಗರ ಸಾಹೇಬರ ಬಣ ದಲಿತ ಸಂಘರ್ಷ ಸಮಿತಿ ಇರ್ತೈತಿ ಅಂತಕ್ಕಂಥ ಮಾತನ್ನು ಇವತ್ತಿನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ದಿನ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಂದ ಬರ್ತಕ್ಕಂಥ ಮೂಲಭೂತ ಸೌಲಭ್ಯ ಸೌಕರ್ಯಗಳಿಂದ ನಾವೆಲ್ಲರೂ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರು ವಂಚಿತರಾಗಿದ್ದೀವಿ. ಯಾಕೆ ವಂಚಿತರಾಗಿದ್ದೀರಪ್ಪ ಅಂತಂದ್ರ ನಮ್ಮಂತವ್ರು ಇಂಥ ಸೂಟ ಬೂಟ ಹಾಕೊಂಡು ಬಂದು ನನ್ನಂತ ಹಳ್ಳಿ ಜನರನ್ನ ಮತ್ತು ಬಡವರನ್ನ ಬಡವರನ್ನ ಮತ್ತು ಹಳ್ಳಿ ಜನಾಂಗರನ್ನ ಮುಗ್ಧ ಜನತೆಗನ್ನ ನನ್ನಂತವ್ರು ಮೋಸ ಮಾಡ್ತಾ ಇದೀವಿ. ಅದ್ರಗೋಸ್ಕರ ಇವತ್ತಿನ ದಿನ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ.
ಅವ್ರು ಅಗ್ರಿಮೆಂಟ್ ಮಾಡಿ ಅವ್ರ ಮುಂದೆ ನೀವು ಯಾವುದೇ ಒಂದು ಬಿಲ್ಡಿಂಗ್ ಕಟ್ರಿ, ಇಲ್ಲ ಏನೋ ಒಂದು ವ್ಯವಸ್ಥೆ ಮಾಡ್ರಿ, ಆದ್ರೆ ಆ ಸ್ಥಳದಲ್ಲಿ ಅವರೇ ಮಾಲೀಕರು ಬಂದು ಅಲ್ಲಿ ಮತ್ತೆ ತಮ್ಮ ವ್ಯಾಪಾರ ಮಾಡ್ಕೊಡ್ಬೇಕಂತೇಳಿ ನಾವೀಗ ರೋಡ್ ಹಾಕೊಂಡಿವಿ.
ಸಾಕಷ್ಟು ಅವ್ಯವಹಾರಗಳು ಕಂಡು ಬರ್ತಾ ಇದ್ದಾವೆ. ಈ ಒಂದು ಸಾಕಷ್ಟು ಅವ್ಯವಹಾರಗಳನ್ನ ಇಲ್ಲಿ ಸಾಕಷ್ಟು ನಮ್ಮ ಈ ಕಲಕೇರಿ ಸಮಾಜದ ಜನರು ಬಹಳ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಯಾಕಂದ್ರೆ ನೋಡ್ರಿ, ಈ ರಾಜ್ಯದಲ್ಲಿ ಬಿಜಾಪುರ ಜಿಲ್ಲೆ ಹಿಂದುಳಿದ ಜಿಲ್ಲೆ ಅಂತ ಹೇಳ್ತೇವೆ. ಅದರಲ್ಲಿ ನಾವು ಕೃಷಿಯಲ್ಲಿ ಆಗಿರ್ಬೋದು, ಆರ್ಥಿಕವಾಗಿರ್ಬೋದು, ಅಭಿವೃದ್ಧಿ ಪರ ಆಗಿರ್ಬೋದು, ಎಲ್ಲಾ ಕ್ಷೇತ್ರದಲ್ಲಿ ಹಿಂದುಳಿದಂತ ಒಂದು ಜಿಲ್ಲೆಯಲ್ಲಿ ಈ ಒಂದು ಕಲಕೇರಿ ಪಂಚಾಯತಿಯಲ್ಲಿ ರೈತರಿಗೆ ಸಿಗುವಂತದ್ದಾಗಿರ್ಬೋದು, ಈಗ ನಮ್ಮ ಬಡ ಜನರಿಗೆ ಸಿಗುವಂತ ಮನೆಗಳಾಗಿರ್ಬೋದು, ಅವೆಲ್ಲವುಗಳನ್ನ ಕುತಂತ್ರಿಗಳ ಒಂದು ಮುಖಾಂತರ ಕುತಂತ್ರಿಗಳ ಮಾತು ಕೇಳಿ ಅವ್ರು ಬೇಕಾದವ್ರಿಗೆ ಹಾಕುವಂತ ಒಂದು ವ್ಯವಸ್ಥೆ ನಡೆದಿದೆ. ಆ ವ್ಯವಸ್ಥೆ
ಮಾಡ್ತಕ್ಕಂಥದ್ದಾಗಿದೆ. ಅಧಿಕಾರಿಗಳು ಯಾವ ರೀತಿ ನಿಮಗೆ ನ್ಯಾಯ ಕೊಡೋದ್ರಲ್ಲಿ ಹಿಂದೇಟ್ ಹಾಕಿದ್ದಾರೆ, ಯಾವ ಅಧಿಕಾರಿಗಳು ಕೂಡ ಈ ನ್ಯಾಯ ಕೊಡೋದ್ರಲ್ಲಿ ಮುಂದೆ ಬರ್ತಾ ಇಲ್ಲ, ಅನ್ಯಾಯವನ್ನು ಮಾಡ್ಕೊತಾ ಹೋಗ್ತಾ ಇದ್ದಾರಲ್ಲ ಅಧಿಕಾರಿಗಳು, ಅವರಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ ಅಂತಕ್ಕಂಥ ನಮ್ಮ ವಿಚಾರವನ್ನು ಇಟ್ಕೊಂಡು ಇವತ್ತು ಈ ಹೋರಾಟವನ್ನು ಹಾಕೊಂಡಿರ್ತಕ್ಕಂಥದ್ದು ಬಂಧುಗಳೇ. ಹೋರಾಟ.
ಮೆಂಬರ್ ಆಗಿವೆ ಅಂತಕ್ಕಂಥ ವಿಚಾರದಿಂದ ನೀವೇನಾದರೂ ಮಾಡಿದ್ದೆ ಆದ್ರೆ ದಲಿತ ಸಂಘರ್ಷ ಸಮಿತಿ ನಿಮ್ಮ ಅನ್ಯಾಯವನ್ನ ಸಹಿಸಿಕೊಂಡು ಸುಮ್ಮನೆ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ನಾವು ಈ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ಹೇಳಬೇಕಾಗ್ತಾ ಇದೆ. ಹಾಗಾಗಿನೇ ಏನು ಗ್ರಾಮ ಪಂಚಾಯತ್ ವ್ಯವಸ್ಥೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧಿಕಾರ ಕೇಂದ್ರೀಕರಣ ಆಗಬಾರ್ದು, ಅಧಿಕಾರ ವಿಕೇಂದ್ರೀಕರಣ ಆಗಬೇಕು. ಒಬ್ಬ ರಾಷ್ಟ್ರಕ್ಕೆ ಪ್ರಧಾನಮಂತ್ರಿ, ರಾಜ್ಯಕ್ಕೆ ಮುಖ್ಯಮಂತ್ರಿ, ತದನಂತರದಲ್ಲಿ ರಾಜ್ಯವನ್ನ ವಿಧಾನಸೌಧ ಆಡಿದ್ರೆ, ರಾಜ್ಯದಲ್ಲಿ ವಿಧಾನಸೌಧ ಆಡಳಿತ ನಡೆದ್ರೆ ಇವತ್ತು ಜಿಲ್ಲಾ ಪಂಚಾಯತಿ, ಇವತ್ತು ತಾಲೂಕು ಪಂಚಾಯತಿ, ಇವತ್ತು ಗ್ರಾಮ ಪಂಚಾಯತಿ, ಮೂರು ಹಂತಗಳಲ್ಲಿ ನಮ್ಮ ಪಂಚಾಯತಿಗಳನ್ನು ನಿರ್ಮಾಣ ಮಾಡಿಕೊಂಡು ಪ್ರಜೆಗಳ ಕಲ್ಯಾಣ ಮಾಡಬೇಕು ಅಂತ ಹೇಳಿ ಕಲ್ಯಾಣ ಕರ್ನಾ ಕಲ್ಯಾಣವನ್ನ ಬಯಸ್ತಾ ಇದೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಾಬಾ ಸಾಹೇಬ್ ಕಂಡಿರ್ತಕ್ಕಂಥ ಕನಸು. ಅದಕ್ಕೆ ಸೂರಿಲ್ಲದವನಿಗೆ ಸೂರು ಕೊಡಬೇಕು ಅಂತಕ್ಕಂಥದ್ದು, ಮನೆ ಇಲ್ಲದವನಿಗೆ ಮನೆ ಕೊಡಬೇಕು ಅಂತಕ್ಕಂಥದ್ದು ಒಂದು ಸಂವಿಧಾನದ ಆಶಯ. ಸಂವಿಧಾನದ ಅಧ್ಯಕ್ಷರಿದ್ದಾರೆ, ಸದಸ್ಯರಿದ್ದಾರೆ, ತದನಂತರ ಪಿಡಿಒ ಇರ್ತಕ್ಕಂಥ ಅಧಿಕಾರಿ ಇದ್ದಾರೆ. ಇಲ್ಲಿ ನಾನು ನಿಂತಿರ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ತೆಗಿಬೇಕಾ? ತೆಗಿಲಿಕ್ಕೆ ನಮ್ಮದು ಸಹಕಾರ ಆದ, ನಾವು ಕೂಡ ಕಾನೂನಿನ ಪರಿಪಾಲಕರಿದ್ದೀವಿ. ಆದ್ರೆ ಸುಮಾರು ನಲವತ್ತರಿಂದ ಐವತ್ತರಿಂದ ನೂರು ವರ್ಷಗಳಿಂದ ಇಲ್ಲಿ ಅಂಗಡಿಯ ಮುಗ್ಗಟ್ಟು ಹಾಕೊಂಡು ಅದರ ಮೇಲೆ ಜೀವನ ಮಾಡ್ತಾ ಇರ್ತಕ್ಕಂಥ, ಅದರ ಮೇಲೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಅನೇಕ ಜನ ಕುಟುಂಬಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಆದ್ರೆ ಅವರಿಗೆ ತೆಗಿಲಿಕ್ಕೆ ಬೇಡನಲ್ಲ. ಅವರು ಇಲ್ಲಿಯವರೆಗೆ ಭೂಬಾಡಿಗೆ ಕಟ್ಟಿದ್ದಾರೆ, ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಭೂಬಾಡಿಗೆ.
ಭೂಬಾಡಿಗೆ ಕಟ್ಟಿರ್ತಕ್ಕಂತ ಒಂದು ಯಾವುದೇ ಒಂದು ಶೆಡ್ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ರಾತ್ರೋರಾತ್ರಿ ಕಿತ್ ತೆಗಿತೀನಿ ಅಂದ್ರೆ ಯಾರಪ್ಪನ ಮನೆ ಸೊತ್ತಲ್ಲ ಅದು ಅಂತಕ್ಕಂಥ ವಿಚಾರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾರಪ್ಪನ ಮನೆ ಸೊತ್ತಲ್ಲ, ನೀನು ಕೊಡ್ಬೇಕು, ನೋಟಿಸ್ ಕೊಡ್ಬೇಕು, ನೋಟಿಸ್ ಉತ್ತರ ಕೊಡ್ಬೇಕು. ಪರ್ಯಾಯವಾಗಿ ಅವರಿಗೆ ಎಲ್ಲಿ ನೀನು ಅವರ ಅಂಗಡಿ ಮುಗ್ಗಟ್ಟು ಹಾಕ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೀನಿ ಅನ್ನೋದು ತೋರಿಸಿಕೊಟ್ಟು ನೀನು ಅಂಗಡಿ ಮುಟ್ ಮುಗ್ಗಟ್ಟು ಕಿತ್ತಬೇಕು. ಅದು ನಿನ್ನ ಅಧಿಕಾರಕ್ಕೆ ಗೌರವ ಸಲ್ಲತಕ್ಕಂಥದ್ದು. ಅದನ್ನ ಜೀವನ ಮಾಡ್ತಾರ ಸಾರ್ವಜನಿಕರದಾರ, ನಾಗರಿಕರದಾರ. ಅದ್ರ ಮೇಲೆ ನಂಬಿಕೊಂಡು ಅವ್ರ ಮಕ್ಕಳ ವಿದ್ಯಾಭ್ಯಾಸ ಅದ, ಮಕ್ಕಳ ಮದುವೆ ಅದ, ಮಂಜು ಅದ. ಏಕಾಏಕಿ ಬಂದು ನೀವು ಅವ್ರು ನೋಟಿಸ್ ಕೊಡುವ ಹೇಳಿದ್ರೆ ನೀವು ಕೊಟ್ಬಿಟ್ರಿ. ಅವ್ರು ಭೂ ಬಾಡಿಗೆ ಕಟ್ಟಾರ ನಿಲ್ತಾನ. ಭೂ ಬಾಡಿಗೆ ನಾನು ಒಂದೇ ದಿನ ಕಟ್ಲಿ, ಒಂದೇ ವರ್ಷ ಕಟ್ಲಿ, ಒಂದೇ ದಿನ ಕಟ್ಲಿ, ಭೂ ಬಾಡಿಗೆ ಕಟ್ಟದವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಟ್ಟು ಅವನ ಅಂಗಡಿ ಕಿತ್ತಬೇಕು. ಅಂಗಡಿ ಕಿತ್ತರೆ ನಮ್ಮನ್ನು ಸಹಕಾರ ಅದ. ಆದ್ರೆ ಪರ್ಯಾಯ ವ್ಯವಸ್ಥೆ ನಾವು ಏನ್ ಮಾಡ್ಬೇಕು? ಬೇಡ, ಅವ್ರಿಗೆ ಎಣ್ಣೆ ಕೊಡ್ರಿ, ಕುಡಿ ಸತ್ತೋಲಿ. ನಿಮ್ ಕಾನೂನಾಗ ಹಂಗಿತ್ತಂದ್ರ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಸತ್ತೋಲಿ. ಯಾಕ್ರಿ ಏನ್ ಸರ್ ಏನು ಎಲ್ಲ ಗೊತ್ತಾಗ್ತದಲ್ಲ, ಅರ್ಥ ಆಗ್ತಿಲ್ಲ ಹೇಳೋದು. ಆ ಅದಕ್ಕ ಈ ರೀತಿ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ರಿ. ನಾವು ಅವ್ರಿಗೆ.